Hi hello friends, good morning, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತ. ಈ ವ್ಲಾಗ್ ಬಂದು ಬುಧವಾರದ ವ್ಲಾಗ್ ನೋಡ್ರಿ. ಇದು ಬುಧವಾರ ಬೆಳಗ್ಗೆ ನಾನು ಐದು ಗಂಟೆಗೆ ಎದ್ದಿದ್ನಿ. ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕಸ ಗುಡಿಸಿ ಒರೆಸಿ ಸ್ನಾನ ಮಾಡ್ಕೊಂಡು ಬಂದು ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಪೂಜೆ ಮಾಡತ್ತೇನೆ ನೋಡ್ರಿ. ಫಸ್ಟ್ ಇನ್ನು ಟೈಮ ಆರು ಹತ್ತಾಗಿತ್ತು. ಇವಾಗ ನಾನು ಪೂಜೆ ಮಾಡಕತ್ತೀನಿ. ಪೂಜೆ ಅಂದ್ರೆ ಇವತ್ತೇನು ಡೀಪ್ ಕ್ಲೀನ್ ಎಲ್ಲ ಮಾಡಿ ಏನಿಲ್ಲ, ಬರೀ ಹೂ ತೆಗೆದು ಹೂ ಹಾಕಿ ದೀಪ ಹಚ್ತೇನಷ್ಟೆ. ನಾನು ಫ್ರೈಡೇಗೊಂದು ಸರಿ ಪೂಜೆ ಮಾಡ್ತೀನಿ. ಮತ್ತು ಅಮಾವಾಸ್ಯೆ ಇದ್ದಾಗೆಲ್ಲ ಡೀಪ್ ಕ್ಲೀನ್ ಮಾಡಿ ಪೂಜೆ ಮಾಡಿರ್ತೇನೆ. ಇವತ್ತು ಬರೀ ಹೂ ತೆಗೆದು ಹೂ ಹಾಕಿ ದೀಪ ಹಚ್ಚಿಡ್ತೇನಷ್ಟೆ ಡೈಲಿ. ಹಿಂದಿನ ದಿವಸ ರಾತ್ರಿ ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆ ನಮಗೂ ಎದ್ದ ತಕ್ಷಣ ಅಡುಗೆ ಮನೆಗೆ ಬರೋಕೆ ಖುಷಿ ಆಗ್ತದೆ ನೋಡ್ರಿ. ನಾವೇನಾರ ಕ್ಲೀನ್ ಮಾಡಿ ಮಲಗಿರ್ಲಿಲ್ಲ ಅಂದ್ರೆ ಬೆಳಗ್ಗೆ ಅಯ್ಯೋ ಕಿಚನ್ ಕ್ಲೀನ್ ಮಾಡಿಲ್ಲ, ಇನ್ನು ಅದನ್ನೆಲ್ಲ ಮಾಡಬೇಕು ಅಂಥೇಳಿ ಅಡುಗೆ ಮನೆಗೆ ಹೋಗಕ್ಕೆ ಇಂಟ್ರೆಸ್ಟ್ ಬರೋದಿಲ್ಲ, ಕೆಲ್ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಬರೋದಿಲ್ಲ. ಹಾಗಾಗಿ ಹಿಂದಿನ ದಿವಸ ರಾತ್ರಿ ನಾ ಎಷ್ಟು ಆಗ್ತತ್ತಲ್ಲ ಅಷ್ಟು ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ಮಾಡಿ ಮಲಗಿರಿ ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ನೋಡ್ರಿ ಈ ರೀತಿ ಕಸ ಗುಡಿಸಿ ಒರೆಸಿ ಸ್ನಾನ ಮಾಡಿ ಡೈರೆಕ್ಟಾಗಿ ನಾವು ಅಡುಗೆ ಮಾಡೋಕೆ ಬರ್ಬೋದು. ಇಲ್ಲಂತಂದ್ರೆ ಪಾತ್ರೆ ಎಲ್ಲ ಇದ್ದು ಅಂದ್ರೆ ಅದನ್ನು ಕ್ಲೀನ್ ಮಾಡಬೇಕು, ಆಮೇಲೆ ಅಡುಗೆ ಮಾಡೋಕೆ ನಿಲ್ಲಬೇಕು, ಇದೆಲ್ಲ ಆಗ್ತತಿ. ನಾವು ರಾತ್ರಿ ಏನಾದರೂ ಪಾತ್ರೆ ತೊಳ್ಯಕ್ಕೆ ನಿಂತೀವಿ ಅಂದ್ರೆ ಒಂದು ಅರ್ಧ ಗಂಟೆ ಒನ್ ಅವರ್ ಒಳಗೆಲ್ಲ ನಾವು ಕಿ ಇಡೀ ಕಿಚನ್ ಎಲ್ಲ ಕ್ಲೀನ್ ಮಾಡಿಬಿಡ್ಬೋದು. ಕಟ್ಟಿ ಎಲ್ಲ ಕ್ಲೀನ್ ಮಾಡಿ ಗ್ಯಾಸ್ ಒರೆಸಿ ಪಾತ್ರೆ ತೊಳೆದು ಎಲ್ಲ ಮಾಡಿಬಿಡ್ಬೋದು. ಆದ್ರೆ ಬೆಳಗ್ಗೆ ನಾವು ಆ ಕೆಲ್ಸಕ್ಕೆ ನಿಂತ್ಕೋತೇವಂದ್ರೆ ಅದು ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡಿತೈತಿ, ಅದೇನೋ ಗೊತ್ತಿಲ್ಲ. ರಾತ್ರಿ ಆದ್ರೆ ಬೇಗ ಬೇಗ ಮಾಡಿ ಮಲಗಿಬಿಡ್ತೇವೆ. ಆದ್ರೆ ಬೆಳಗ್ಗೆ ಅದಕ್ಕಾಗಿ ನಿಂತ್ಕೊಂಡಿವಿ ಅಂದ್ರೆ ಪಾತ್ರೆ ತೊಳ್ಯಕ್ಕೆ ನಿಂತ್ಕೊಂಡು ಅಂದ್ರೆ ಈ ಕಡೆ ನಾಷ್ಟ ಅಡುಗೆ ಇದೆಲ್ಲ ಕೆಲಸ ಲೇಟಾಗಿ ಬಿಡ್ತೈತಿ. ಹಾಗಾಗಿ ಹಿಂದಿನ ದಿವಸನ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಳಕ್ಕೆ ಟ್ರೈ ಮಾಡಿರಿ. ಮತ್ತು ರಾತ್ರಿ ಎಂಜಲ್ ಪಾತ್ರೆ ಎಲ್ಲನೂ ಇಟ್ಟು ಮಲಗಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾನು ಯಾವಾಗಲೂ ರಾತ್ರಿ ನಾನು ಕಿಚನ್ ಕ್ಲೀನ್ ಮಾಡಿ ಮಲಗಿರ್ತೇನೆ. ಯಾವಾಗ ಆಗೋದಿಲ್ಲ ಅಂದ್ರೆ ಇವಾಗೆಲ್ಲರೂ ಹೊರಗಡೆ ಹೋಗಿ ಬಂದಿರ್ತೀವಿ, ಭಾಳ ಸುಸ್ತಾಗಿರ್ತೈತಿ, ಇಲ್ವಾ ಹುಷಾರಿರೋದಿಲ್ಲ, ಅಂಥ ಟೈಮಲ್ಲಿ ಮಾತ್ರ ನಾನು ಪಾತ್ರೆ ತೊಳೆಯೋದನ್ನು ಬಿಟ್ಟು ಮಲಗಿರ್ತೇನೆ. ಇಲ್ಲಾಂದ್ರೆ ರಾತ್ರಿ ನಾನು ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಡೆ ಅಂದ್ರೆ ಬೆಳಗ್ಗೆ ಪಟ್ ಅಂಥೇಳಿ ಅಡ್ಗೆ ನಾಷ್ಟ ಎಲ್ಲ ಕೆಲಸನ ಶುರು ಮಾಡ್ಕೊಬೋದು ನೋಡಿರಿ. ಫಸ್ಟ್ ಎದ್ದು ನಾನು ಇವಾಗ ಚಹಾ ಮಾಡ್ಕೊಳಕತ್ತೀನಿ. ನಾನು ಡೈಲಿ ವ್ಯೂವರ್ಸಿಗೆ ಗೊತ್ತಿರ್ಬೋದು, ನಾನು ಫಸ್ಟ್ ಚಹಾ ಕುಡ್ದಾದ್ಮೇಲೆ ನನ್ನ ವ್ಲಾಗು ಶುರು ಆಗೋದು ಮತ್ತು ನನ್ನ ದಿನವೂ ಅಲ್ಲಿಂದನೇ ಶುರು ಆಗೋದು. ಆದ್ರೆ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ನಾನು ಐದು ಗಂಟೆಗೆ ಎದ್ದಿದ್ನಲ್ಲ, ಅಷ್ಟು ಬೇಗ ಟೀ ಕುಡಿಯೋದು ಬೇಡ ಅಂಥೇಳಿ ಫಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿ ಇವಾಗ ಬಂದು ನಾನು ಟೀ ಕುಡಿಯಾಕತ್ತೀನಿ ನೋಡಿರಿ. ಟೀ ಕುಡಿದ್ನಿ ಅಂದ್ರೆ ಆಮೇಲಿನ ಕೆಲಸ ಮಾಡ್ತೀನಿ. ಇವತ್ತು ನಾಷ್ಟಾಕ ನಾನು ಪನ್ನೀರ್ ಮಸಾಲ ಮತ್ತು beetroot Puri ಮಾಡ್ಬೇಕಂತೇಳಿ ಅಂದ್ಕೊಂಡಿದ್ನಿ. ಹಾಗಾಗಿ ರಾತ್ರಿ ನಾನು ಎಲ್ಲ ಸ್ವಲ್ಪ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ನಲ್ಲ, ಬೆಳಗ್ಗೆ ಅಡುಗೆ ಕೆಲಸ ಏನು ಲೇಟ್ ಆಗೋದಿಲ್ಲ. ನಾವು ಹಿಂದಿನ ದಿವಸ ಏನೋ ಇವತ್ತು ಇದು ಮಾಡಬೇಕು ಇದು ಮಾಡಬೇಕು ಅಂತ ಏನೋ ನಾವು ಪ್ಲ್ಯಾನ್ ಮಾಡ್ದೆ ಮಲಗಿದ್ದೀವಿ ಅಂದ್ರೆ ಬೆಳಗ್ಗೆ ಕನ್ಫ್ಯೂಷನ್ ಒಳಗೆ ಏನು ಮಾಡಲಿ ಏನು ಮಾಡಲಿ ಅನ್ನೋದ್ರೊಳಗೆ ನಾನು ಸ್ವಲ್ಪ ಟೈಮ್ ಹೋಗಿಬಿಡ್ತೈತಿ. ಹಾಗಾಗಿ ನಾನು ಏನು ಮಾಡಿರ್ತೇನೆ ಅಂದ್ರೆ ಯಾವಾಗಲೂ ಹಿಂದಿನ ದಿವಸ ನಾನು ನಾಳೆ ಏನು ಮಾಡೋದು ಅನ್ನೋದನ್ನು ನಾನು ಇವತ್ತು ನೋಡ್ಕೊಂಡಿರ್ತೀನಿ. ಮತ್ತು ಅಕಸ್ಮಾತ್ ಅದಕ್ಕೇನಾದರೂ ಬೇಕಾದ ಬೇಕಾಗಿರುವಂಥ ತರಕಾರಿ ಮಸಾಲೆ ಇದು ಯಾವುದು ಇರಲಿಲ್ಲ ಅಂದ್ರೆ ಹೋಗಿ ತೊಗೊಂಡು ಬಂದಿರ್ತೇನೆ ನಾನು. ಇವಾಗ ಅಡುಗೆ ಎಲ್ಲ ಮಾಡುವಾಗ ಸ್ವಲ್ಪ ಸ್ವಲ್ಪ ಎಲ್ಲ ಐಟಮ್ಸ್ ಎಲ್ಲ ಖಾಲಿ ಆಗಿರ್ತಾವೆ. ಅವ ನಾವು ತಿಂಗಳ ದಿನಸಿ ತರುವಾಗ ನೆನಪಾಗೋದಿಲ್ಲ. ಹಾಗಾಗಿ ನಾನು ಯಾವುದು ಖಾಲಿಯಾಗಿರ್ತೈತಲ್ಲ ಅದನ್ನು ಇಮಿಡಿಯೇಟ್ ನೋಡ್ಕೊಂಡು ಈ ರೀತಿ ಒಂದು ಬುಕ್ಕು ಪೆನ್ನು ಕಿಚನಲ್ಲಿ ಇಟ್ಕೊಂಡಿರ್ತೇನೆ. ಅದನ್ನು ಬರೆದು ಇಟ್ಕೊಂಡೆ ಅಂದ್ರೆ ತಿಂಗಳ ಗ್ರಾಸರಿ ತರುವಾಗ ನನಗೆ ನೆನಪಾಕತ್ತೆ ನೋಡಿರಿ. ಬೇಗ ಬರೆದಿಟ್ಟಿದ್ನಿ ಅಂದ್ರೆ ಬೇಗ ನೆನಪಾಗ್ಬಿಡ್ತೈತಿ. ಇವತ್ತು ಸಕ್ಕರೆ ಸ್ವಲ್ಪ ಇತ್ತು, ಆಮೇಲೆ ಕಾಳು ಮೆಣಸಂತೂ ಖಾಲಿಯಾಗಿತ್ತು, ಚಿರೋಟಿ ರವಾನೂ ಖಾಲಿಯಾಗಿಬಿಟ್ಟಿತ್ತು. ಇವನ್ ಮೂರನ್ನ ಬರೆದಿಟ್ಕೊಂಡು ನಾ ಏನಾದರೂ ಹೊರಗಡೆ ಹೋದ್ನಿ ಅಂದ್ರೆ ತೊಗೊಂಡು ಬಂದಿರ್ತೀನಿ, ಇಲ್ಲಾಂದ್ರೆ ಗ್ರಾಸರಿ ಶಾಪಿಂಗ್ ಒಂದೇ ಸರಿ ಕೊಟ್ಟನೆ ಅಂದ್ರೆ ಅವಾಗ ತರಿಸಿರ್ತೇನೆ. ಅದನ್ನೆಲ್ಲ ಬರೆದಿಟ್ಟು ಇಷ್ಟೊತ್ತಾಗಲೇ ಚಹಾ ಕುದ್ದಿತ್ತು, ಇನ್ನು ಚಹಾ ಕುಡಿಬೇಕು. ಹಾಲನ್ನು ಒಂದು ಕಡೆ ಕಾಯ್ಸಾಕಿಟ್ಟೇನಿ. ಒಂದೇ ಒಂದು ಬೀಟ್ರೂಟ್ ಉಳ್ದಿತ್ತು ಮನ್ಯಾಗ, ಇನ್ನು ಒಂದರಿಂದ ಪಲ್ಯನೂ ಮಾಡೋಕ್ಕಾಗೋದಿಲ್ಲ, ಏನೂ ಮಾಡೋಕ್ಕಾಗೋದಿಲ್ಲ ಅಂಥೇಳಿ ಅದನ್ನು ನಾನು ಹಾಕಿ ನಾನು ಚಪಾತಿ ಮಾಡ್ತೇನೆ ಅಂಥೇಳಿ ಅಂದ್ಕೊಂಡು ನಮ್ಮ ಸಾನ್ವಿ ಪೂರಿ ಬೇಕಂತಂದ್ಲು. ಆಕೆಗೆ ಪೂರಿ ಇಷ್ಟ, ನನಗೂ ಪೂರಿ ಇಷ್ಟ, ಆದ್ರೆ ನಮ್ಮ ಮನೆಯವ್ರಿಗೆ ಪೂರಿ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾನು ಗೋಧಿ ಹಿಟ್ಟೊಳಗೆ ಅದನ್ನು ಹಾಕಿ ಬೀಟ್ರೋಟನ್ನು ಹಾಕಿ ಮಾಡೀನಿ ಅಂದ್ರೆ ಅವರಿಗೆ ಚಪಾತಿನೂ ಮಾಡಿಕೊಡ್ಬೋದು, ನಾವು ಪೂರಿನೂ ಮಾಡ್ಕೊಬೋದು ಅಂತೇಳಿ ಗೋಧಿ ಹಿಟ್ಟಿಲೆ ಇವತ್ತು ಪೂರಿ ಮಾಡಕತ್ತೇನೆ ನಾನು. ಅದು ಭಾಳ ಸಿಂಪಲ್ ನೋಡಿರಿ, ಅದೇನು ಕಷ್ಟ ಅಂತೇನಿಲ್ಲ. ನಾನು ಆಲ್ರೆಡಿ ಒಂದು ಹಿಂದಿನ ಬ್ಲಾಗ್ ಒಳಗೆ ಶೇರ್ ಮಾಡ್ಕೊಂಡಿದ್ದೇನೆ, ಆದ್ರೆ ಪೂರಿ ಮಾಡಿಲ್ಲ, ಅದರಲ್ಲಿ ಪರೋಟ ಅಷ್ಟೇ ಮಾಡಿದ್ನಿ, beetroot paratha. ಇವತ್ತು ಪೂರಿ ಮಾಡಿರಾತು ಮತ್ತು ಕಲರನ್ನು ಚಂದ ಇರ್ತೈತಿ ನೋಡೋಕೆ, ಅದಕ್ಕಾಗಿ ಇವತ್ತು ಪೂರಿ ಮಾಡಿರಾತು ಅಂಥೇಳಿ beetroot paratha ಮತ್ತು ಪನ್ನೀರ್ ಪನ್ನೀರ್ ಮಸಾಲ. ನಾನು ಭಾಳ ದಿವಸ ಆಗಿತ್ತು ಇವಾಗ ಪನ್ನೀರ್ ತಂದಿಟ್ಕೊಂಡು ಒಂದು ವಾರ ಎರಡು ವಾರ ಆಗಕ್ಕೆ ಬಂದಿತ್ತು ಫ್ರಿಜ್ ಒಳಗೆ. ನಮ್ಮ ತಂಗಿ ಇದ್ದಾಗನ ನಾವು ಡಿಮಾರ್ಟಿಗೆ ಹೋಗಿದ್ವಿ, ಆವಾಗನ ತೊಗೊಂಡು ಬಂದಿದ್ನಿ. ಆದ್ರೆ ಅವ್ರು ಇರುವಾಗ ನನಗೆ ಮಾಡೋಕೆ ಆಗಲಿಲ್ಲ ನೋಡಿರಿ. ಒಂದು ಸರಿ ಏನೋ ಮಾಡಿದ್ನಿ ಅಷ್ಟೆ, ಆಮೇಲೆ ಯಾವುದೋ ರೆಸಿಪಿನ ಮಾಡೋಕ್ಕಾಗಲಿಲ್ಲ. ಮಕ್ಕಳನ್ನೆಲ್ಲ ಹಿಡ್ಕೊಂಡು ನಮ್ಗೆ ಹೊಸ ಥರ ರೆಸಿಪೀಸ್ ಯಾವುದೋ ಮಾಡ್ಕೊಂಡು ತಿನ್ನೋಕೆ ಟೈಮ ಸಿಗಲಿಲ್ಲ ಆವಾಗ. ಹಾಗಾಗಿ ಆ ಪನ್ನೀರನ್ನ ಇವಾಗ ಯೂಸ್ ಮಾಡಿಕೊಂಡು ನಾನು ಪನ್ನೀರ್ ಮಸಾಲ ಮಾಡಿದ್ದೀನಿ. ಇದ್ರ ರೆಸಿಪಿನ ಆಲ್ರೆಡಿ ಶೇರ್ ಮಾಡಿದ್ದೇನೆ ನಾನು, ಹೋಗಿ ನೀವು ಚೆಕ್ ಮಾಡ್ಬೋದು, ನನ್ನ ಚಾನಲ್ ಒಳಗೆ ಇರ್ತೈತಿ. ಇದರ ಟೇಸ್ಟ್ ಅಂತೂ ಭಾರಿ ಮಸ್ತ್ ಇರ್ತೈತಿ, ನಮ್ಮ ಮನ್ಯಾಗ ಎಲ್ರಿಗೂ ಇಷ್ಟ ನೋಡಿರಿ ಅದು. ನಾನು ಯಾವಾಗಲೂ ಪೂರಿ ಮಾಡೋದು ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟೊಳಗೆ ಹಾಕಿ ಮಾಡಿರ್ತೀನಿ.
ಈಗ ಯಾಕೋ ಇತ್ತೀಚೆಗೆ ಚಿರೋಟಿ ರವಾನ ಸಿಗ್ಬಾತು, ಡಿಮಾರ್ಟ್ದಾಗೂ ನನಗೆ ಸಿಗಲಿಲ್ಲ ಲಾಸ್ಟ್ ಟೈಮ. ಹಂಗೆ ಇದಕ್ಕೆ ಇಲ್ಲ ಮನೆ ಹತ್ರ ಒಂದು ನಾನು ತಿಂಗಳ ತರಿಸ್ತೇನೆ ಕಿರಾಣಿ, ಅವ್ರ ಹತ್ರ ಕೇಳಿ ಅವರು ತರಿಸ್ಕೊಡ್ತೀವಿ ತರಿಸ್ಕೊಡ್ತೇವೆ ಅನ್ನತ್ತಾರು, ಇನ್ನೂ ತರಿಸೇ ಕೊಟ್ಟಿಲ್ಲ. ಹಾಗಾಗಿ ಇವಾಗ ಗೋಧಿ ಹಿಟ್ಟಿಲ್ಲೇನ ನೋಡಿರಿ, ನಾನು ಎರಡು ಮೂರು ಸರಿ ಪೂರಿ ಮಾಡಿರೋನು ಗೋಧಿ ಹಿಟ್ಟೊಳಗನ ಮಾಡಿದ್ದೀನಿ. ಇವಾಗ ಬೀಟ್ರೂಟ್ ಒಂದೇ ಒಂದಿತ್ತು, ಅದನ್ನು ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಸಣ್ಣಗೆ ಹೆಂಚಿ ಮಿಕ್ಸಿಗೆ ಹಾಕ್ಕೊಂಡೇನಿ ನೋಡಿರಿ. ಅದಕ್ಕೆ ನೀರದು ಏನು ಹಾಕಿಲ್ಲ ನಾನು, ಹಂಗೆ ನೈಸಾಗಿ ಪೇಸ್ಟ್ ಮಾಡ್ಕೊಂಡೇನಿ. ಮಾಡ್ಕೊಂಡು ಇವಾಗ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಆಮೇಲೆ ಅದು ರುಬ್ಬಿರುವಂಥದ್ದು ಬೀಟ್ರೂಟ್ ಪೇಸ್ಟ್ ಹಾಕಿ ಇವಾಗ ಕಲ್ಸ್ಕೊಳಕತ್ತೀನಿ ನಾನು. ನಾವು ಮಾಮೂಲಿ ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಅದೇ ರೀತಿ ಕಲಸಿ ಮೇಲ್ಗಡೆ ಸ್ವಲ್ಪ ಎಣ್ಣೆ ಸವರಿ ಒಂದು ಹತ್ತು ನಿಮಿಷ ಬಿಟ್ಟು ಮಾಡ್ಕೊಂಡ್ರೆ ಪೂರಿ ಮತ್ತು ಚಪಾತಿ ಎರಡು ಸಾಫ್ಟಾಗಿ ಚಲೋ ಬರ್ತಾವೆ. ಹಾಗಾಗಿ ನೋಡಿರಿ ಇವಾಗ ಎಷ್ಟು ಚಂದ ಕಾಣ್ಸಕತ್ತತಿ ಕಲರ, ಪಿಂಕ್ ಕಲರ. ನಮ್ಮ ಮನ್ಯಾಗ ಬೇರೆ ಸಾನ್ವಿಗೆ ಮೊದಲು ಪಿಂಕ್ ಕಲರ್ ಅಂದ್ರೆ ಫೇವ್ರೇಟು. ಆಕಿಗೆ ಏನೇ ಮಾಡಿಕೊಡ್ರಿ ನೀವು, ಆಕಿ ಪಿಂಕ್ ಕಲರ ಭಾಳ ಇಷ್ಟಪಡ್ತಾಳೆ. ತಿನ್ನೋದಾಗಲಿ ಒಂದು ಆಟ ಸಾಮಾನಾಗಲಿ ಬಟ್ಟೆ ಯಾವುದಾದ್ರೂ ಆಕಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಪಿಂಕ್ ಕಲರ. ಅದಕ್ಕೆ ಆಕಿಗೆ ಇವತ್ತು ಪಿಂಕ್ ಕಲರ್ ಪೂರಿ ಮಾಡ್ತೇನೆ ಅಂತ ಹೇಳಿದ್ನಿ. ಆಕೆ ಅಂತೂ ಸ್ನಾನನೂ ಮಾಡೋಲ್ಲ, ನಾ ಇವಾಗ ತಿಂತೇನೆ ಅಂತ ಹೇಳಕತ್ತಿದ್ಲು. ನಾನು ಫಸ್ಟ್ ಸ್ನಾನ ಮಾಡಿ ಬಾ ಆಮೇಲೆ ತಿನ್ನಂತೆ ಅಂತ ಹೇಳಿ ಆಕಿಗೆ. ಹಿಟ್ಟೆಲ್ಲ ನಾದಿಟ್ಟಿದ್ದಾದ್ಮೇಲೆ ಅದೊಂದು ಹತ್ತು ನಿಮಿಷ ನೆನೆಬೇಕಿತ್ತಲ್ಲ, ಆಲ್ರೆಡಿ ಗ್ರೇವಿನೂ ಮಾಡಿಟ್ಟಿದ್ನಿ. ಈಕಿಗೆ ಸ್ನಾನ ಮಾಡಿಸಿ ಈಗ ರೆಡಿ ಮಾಡಕತ್ತೇನೆ ನೋಡಿರಿ. ಇವತ್ತು ವೆನಸ್ಡೇ ಆಗಿರೋದ್ರಿಂದ ಆಕೆಗೆ ಕಲರ್ ಡ್ರೆಸ್ ಇತ್ತು, ಡ್ರೆಸ್ ಹಾಕಿ ರೆಡಿ ಮಾಡಕತ್ತೀನಿ. ಈಕಿನ ರೆಡಿ ಮಾಡೋಕನ ಒಂದು ಅರ್ಧ ಗಂಟೆ ಬೇಕು ನನಗೆ. ತಲೆ ಬಚ್ಚೋದು, ಡ್ರೆಸ್ ಹಾಕೋದು ಇದೆಲ್ಲ ಮಾಡೋಕ್ಕನ ಒಂದು ಅರ್ಧ ಗಂಟೆ ಬೇಕಾಗ್ತತಿ ಬೆಳಗ್ಗೆ. ಅದ್ರಾಗ ಬೇರೆ ಆಕಿ ಕರೆದ ತಕ್ಷಣ ಬರೋದಿಲ್ಲ. ಇವಾಗ ಸ್ನಾನಕ್ಕೆ ಬಾ ಬಾ ಅಂದಾಗ ಬರ್ತೇನೆ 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 ಅಂತ ಅಲ್ಲೇ ಒಂದು ಹತ್ತು ನಿಮಿಷ ವೇಸ್ಟ್ ಮಾಡಿರ್ತಾಳೆ. ಇವಾಗ ಕಂಟಿನ್ಯೂಸ್ ಆಗಿ ಒಂದು ಮೂರ್ನಾಲ್ಕು ದಿವಸ ರಜಾ ಬಂದುಬಿಡ್ತು. ಹಾಗಾಗಿ ಆಕಿಗೆ ಸ್ಕೂಲಿಗೆ ಹೋಗೋಕೆ ಇಂಟ್ರೆಸ್ಟ್ ಇರಲಿಲ್ಲ. ಸ್ಯಾಟರ್ಡೆ ಸಂಡೇ ಯಾವಾಗಲೂ ಆಕೆ ಸ್ಕೂಲ್ ರಜೆ ಇರ್ತೈತಿ. ಮಂಡೇ ಕೃಷ್ಣ ಜನ್ಮಾಷ್ಟಮಿ ಅಂತೇಳಿ ಆ ರಜಾ ಕೊಟ್ಟರು. ಟ್ಯೂಸ್ಡೇ ಡ್ರೆಸ್ ಮಾಡ್ಕೊಂಡು ಹೋಗಿದ್ಲು, ಒಂದು ನೈನ್ ತರ್ಟಿಗೆ ಹೋಗಿ ಲೆವೆನ್ ತರ್ಟಿಗೆ ಬಂದುಬಿಟ್ಟಿದ್ಲು, ಟೂ ಅವರ್ಸ್. ಅದಕ್ಕೆ ಇವತ್ತು ಆಕಿಗೆ ಒಟ್ಟು ಹೋಗೋಕೆ ಮೂಡಿರಲಿಲ್ಲ. ಅಮ್ಮ ಸ್ಕೂಲಿಗೆ ಹೋಗ್ಬೇಕಾ ಇವತ್ತು ಅಂಥೇಳಿ ಅನ್ನಕತ್ತಿದ್ಲು. ಒಂದು ದಿವಸ ಬಿಡಿಸಿರಿ, ಡೈಲಿ ಡೈಲಿ ಆಕಿ ಹಂಗೆ ಬಿಡ್ತಾಳೆ ಅಂಥೇಳಿ ನಾನು ಇರಲಿಮ್ಮ ಇವತ್ತೊಂದು ದಿವಸ ನಾಳೆ ಒಂದು ದಿವಸ ಹೋಗು ಮತ್ತು ರಜಾ ಕೊಡ್ತಾರೆ ಅಂಥೇಳಿ ಆಕಿಗೆ ಸಮಾಧಾನ ಮಾಡಿ ಕಳ್ಸಾಕತ್ತಿದ್ನಿ ಇವಾಗ. ಮತ್ತು ಆಕಿಗೆ ಇಷ್ಟ ಇವತ್ತಂಥೇಳಿ ಪೂರಿ ಮತ್ತು ಪನ್ನೀರನ್ನು ಮಾಡಿದ್ನಲ್ಲ, ಅದಕ್ಕಾಗಿ ಅದನ್ನು ತಿನ್ಬೇಕಿತ್ತು ಆಕಿಗೆ ದೌಡ್ನ. ಅದಕ್ಕೆ ಬೇಗ ಬೇಗ ರೆಡಿ ಆದ್ಲು ಇವತ್ತು. ಹಂಗೆ ನಾನು ನೇಲ್ಸನ್ನು ಕಟ್ ಮಾಡಿರಲಿಲ್ಲ ಆಕಿಗೆ. ಯಾವಾಗಲೂ ಸಂಡೇ ಕಟ್ ಮಾಡಿರ್ತಾನೆ, ಮಂಡೇ ಚೆಕ್ ಮಾಡ್ತಾರೆ ಸ್ಕೂಲ್ ಒಳಗೆ. ಈ ಸರಿ ಮಂಡೇ ಸ್ಕೂಲ್ ರಜೆ ಇತ್ತಲ್ಲ, ಹಾಗಾಗಿ ನಾನು ಮರೆತು ಬಿಟ್ನಿ, ಕಟ್ಟೆ ಮಾಡಿರಲಿಲ್ಲ. ಇವಾಗ ಸ್ನಾನ ಮಾಡುವಾಗ ನೋಡಿನಲ್ಲ, ಇನ್ನು ಮ್ಯಾಮ್ ಬೈತಾರೋ ಬಾ ನೇಲ್ಸ್ ಕಟ್ ಮಾಡ್ತೀನಿ ಅಂತೇಳಿ ಆಕೆಗೆ ನೇಲ್ಸನ್ನು ಕಟ್ ಮಾಡೀನಿ. ಮಾಡಿ ಇವಾಗ ಪೂರಿ ಮಾಡಿರತ್ತಂತೇಳಿ ಬಂದೇನು ನೋಡ್ರಿ. ಸಾನ್ವಿಗೆ ಎಷ್ಟು ಬೇಕಲ್ಲ ಅಷ್ಟು ಪೂರಿನ ಮಾಡ್ಕೊತೇನೆ ನಾ ಈಗ. ಒಂದು ನಾಲ್ಕು ಪೂರಿ ಆಕಿ ಮನ್ಯಾಗ ಎರಡು ತಿಂದು ಸ್ಕೂಲಿಗೆ ಎರಡು ತೊಗೊಂಡು ಹೋಗ್ತಾಳೆ. ಬೇರೆ ದಿವಸ ಆದ್ರೆ ಆಕಿ ನಾಷ್ಟ ಏನೂ ಒಯ್ಯೋದಿಲ್ಲ. ಬಿಸ್ಕೆಟು, ಫ್ರೂಟ್ಸು, ಡ್ರೈ ಫ್ರೂಟ್ಸು ಈ ಥರ ಏನಾದರೂ ಹಾಕಿ ಕಳಿಸಿರ್ತಾನೆ. ಆದ್ರೆ ಪೂರಿ ಮಾಡಿದಾಗ ಮಾತ್ರ ಆಕಿ ಬಾಕ್ಸಿಗೆ ತೊಗೊಂಡು ಹೋಗೇ ಬಿಟ್ಟಿರ್ತಾಳೆ. ಪೂರಿ ಪನ್ನೀರ್ ಅಂದ್ರೆ ಅಷ್ಟು ಇಷ್ಟ ಆಕಿಗೆ. ಅದರೊಳಗೂ ಇವತ್ತು ನಾನು ಪಿಂಕ್ ಕಲರ್ ಪೂರಿ ಮಾಡಿದ್ದೇನೆ. ಆಕಿ ಸ್ಕೂಲಿಗೇನು ಅದನ್ನ ತೊಗೊಂಡು ಹೋಕ್ಕೇನಮ್ಮ, ಮತ್ತು ಈಗೂ ಅದನ್ನ ತಿಂತೀನಿ, ಮಧ್ಯಾಹ್ನ ಬಂದಮೇಲೂ ಅದನ್ನ ತಿಂತಾನೆ ಅಂತ ಹೇಳತ್ತಿದ್ಲು ನನಗೆ ಆಲ್ರೆಡಿ. ಇವಾಗ ಎಣ್ಣೆ ಕಾಯ್ಕಿಟ್ಟೆ ನೋಡಿರಿ. ಫಸ್ಟ ಎಣ್ಣೆ ಕಾದತ್ತಿಲ್ಲೋ ನೋಡಿ. ಇವಾಗ ಎಣ್ಣೆ ಕಾದಾದ್ಮೇಲೆ ಪೂರಿನ ಹಾಕಿ ನಾನು ಫ್ರೈ ಮಾಡ್ಕೊಳಕತ್ತೀನಿ. ನೋಡ್ತಿರ್ಬೋದು ಗೋಧಿ ಹಿಟ್ಟಿಲೇನು ಮಾಡಿರೋನು ಎಷ್ಟು ಚಲೋ ಉಬ್ಬತ್ತಾವಂತ ನೋಡ್ರಿ ಪೂರಿ. ಒಬ್ಬೊಬ್ಬರ ಉಬ್ಬುದನ ಇಲ್ಲ, ಚಲೋ ಆಗೋದಿಲ್ಲ ಪೂರಿ ಅಂತ ಹೇಳ್ತಾರೆ. ಆದ್ರೆ ಭಾರಿ ಮಸ್ತ್ ಬರತ್ತಾವ ನೋಡ್ರಿ ಪೂರಿ. ನಾವು ಏನು ಫ್ರೈ ಮಾಡತ್ತಿರ್ತೇವಲ್ಲ ಆವಾಗ ಎಣ್ಣೆನ ಕಾಯಕ್ಕಿಟ್ಟು ನಾವು ಸಿಮ್ಮಲ್ಲಿಟ್ರೆ ಪೂರಿ ಉಬ್ಬುದಿಲ್ಲ. ನಾವು ಹೈ ಫ್ಲೇಮ್ ಒಳಗೆ ಇಟ್ಕೊಂಡು ಪೂರಿನ ಕರೆದ್ರೆ ನೋಡ್ರಿ ಎಷ್ಟು ಚಂದ ಉಬ್ಬತ್ತಾವಂಥೇಳಿ. ಪೂರಿ ಮಾಡಿ ಇವಾಗ ಆಕಿಗೆ ತಿನ್ಸಾಕತ್ತೇನೆ ನಾನು ಪೂರಿ ಮತ್ತು ಪನ್ನೀರ ತಿನ್ನಿಸಿ ಆಕಿ ಸ್ಕೂಲಿಗೇನು ಬಾಕ್ಸ್ ಒಳಗೂ ಪೂರಿ ಮತ್ತು ಪನ್ನೀರ್ ಹಾಕಿ ಪ್ಯಾಕ್ ಮಾಡಿದ್ದೇನೆ. ಇನ್ನು ಅಕ್ಕಿನ ಹೋಗಿ ಸ್ಕೂಲಿಗೆ ಹೋಗಿ ಬಿಟ್ಟು ಬರಬೇಕು. ಬಿಟ್ಟು ಬಂದು ನಾನಿವಾಗ ರೈಸ್ ಮಾಡಿರಲಿಲ್ಲಲ್ಲ, ಮತ್ತು ಡೈಲಿ ನಮ್ಮ ಮನೆಯವ್ರಿಗೆ ಬಾಕ್ಸಿಗೆ ಕಳ್ಸೋಕೆ ಅನ್ನ ಸಾಂಬಾರು ಮಾಡಿರ್ತೇನೆ. ಇವತ್ತೇನು ಅನ್ನ ಸಾಂಬಾರು ಮಾಡೋದು ಅಂತೇಳಿ ಗೀ ರೈಸ್ ಮಾಡಿರತ್ತಂತೇಳಿ ನಾನು ಒಂದು ಪಾತ್ರೆ ಒಳಗೆ ಮಾಡತ್ತೀನಿ ನೋಡ್ರಿ. ಇವತ್ತು ಕುಕ್ಕರ್ ಒಳಗೆ ಮಾಡತ್ತಿಲ್ಲ. ಒಂದೆರಡು ಚಮಚದಷ್ಟು ತುಪ್ಪ ಹಾಕ್ಕೊಂಡೀನಿ. ಅದಕ್ಕೆ ಸಾಸಿವೆ ಜೀರಿಗೆ ಹಾಕ್ಕೊಂಡು ಪಲಾವ್ ಎಲೆ, ಚಕ್ಕೆ, ಲವಂಗ, ಮರಾಠ ಮೊಗ್ಗು, ಅನಾನಸ್ ಹೂವು ಎಲ್ಲ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಪುದೀನ, ಗೋಡಂಬಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಫ್ರೈ ಮಾಡ್ಕೊಂಡೇನಿ. ಇದಕ್ಕೆ ತೊಳೆದಿಟ್ಕೊಂಡಿರುವಂಥ ಅಕ್ಕಿ ಹಾಕಿ ಮಿಕ್ಸ್ ಮಾಡಿ ಅಳತೆ ನೀರು ಹಾಕ್ಕೋಬೇಕು ನೋಡ್ರಿ. ಒನ್ ಇಷ್ಟು ಟು ನೀರು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಅರ್ಧ ನಿಂಬೆಹಣ್ಣನ್ನು ಹಿಂಡಿದೆ ನಾನು ಇದಕ್ಕೆ ಹಾಕಿ ಚೆಂದಾಗ ಮಿಕ್ಸ್ ಮಾಡಿ ನಾವು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ಹತ್ತು ನಿಮಿಷ ಹಂಗೆ ಬಿಟ್ಬಿಟ್ರೆ ನೋಡ್ರಿ ಅದು ರೆಡಿಯಾಗಿಬಿಟ್ಟಿರ್ತೈತಿ ರೈಸ. ಕುಕ್ಕರ್ ಒಳಗಾದ್ರೆ ಒಂಥರ ಮೆತ್ತ ಮೆತ್ತಗೆ ಆಗ್ಬಿಡ್ತೈತಿ, ಚಲೋ ಆಗೋದಿಲ್ಲ. ಅದಕ್ಕಾಗಿ ಇವತ್ತು ಪಾತ್ರೆ ಒಳಗೆ ಮಾಡಿ ನೋಡ್ರಿ ಆತಂತೇಳಿ ನಾನು ಪಾತ್ರೆ ಒಳಗೆ ಮಾಡಿದ್ದೇನೆ. ಅಗದಿ ಮಸ್ತ್ ಅಂದ್ರೆ ಮಸ್ತ ರೆಡಿಯಾಗಿತ್ತು ನೋಡ್ರಿ ಇವತ್ತು ಗೀ ರೈಸ. ನಮ್ಮನೆಯವರು ಪೂರಿ ತಿನ್ನೋದಿಲ್ಲ ಅಂದರು, ಅದಕ್ಕೆ ಅವರಿಗೆ ಚಪಾತಿ ಮಾಡಿಕೊಡತ್ತೀನಿ ನೋಡ್ರಿ. ಅವ್ರಿಗೆ ಪೂರಿ ಮತ್ತು ಈ ವಡೆ ಎಲ್ಲ ಮಾಡ್ತಾರಲ್ಲ ನಮ್ಮ ಸೈಡ, ಅವೆಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಬಜ್ಜಿ ನಾನು ಯಾವಾಗಾರ ಒಮ್ಮೆ ತಿಂತಾರಷ್ಟೇ, ಇಲ್ಲಾಂದ್ರೆ ನಮ್ಮ ಮನ್ಯಾಗ ನಾನು ಸಾನ್ವಿ ಇಬ್ಬರ ತಿನ್ನಬೇಕು. ಈ ಗೋಬಿ ಮಂಚೂರಿ ಅದು ಅವ್ರು ತಿನ್ನೋದನ್ನ ಇಲ್ಲ. ಇವಾಗ ಪೂರಿ ಎಲ್ಲ ಅವ್ರು ಬಿಡ್ತಾರಂಥೇಳಿ ನಮಗೂ ಬಿಡೋಕ್ಕಾಗೋದಿಲ್ಲ, ನಮಗಿಷ್ಟ ಪೂರಿ, ಹಾಗಾಗಿ ನಾವು ಮಾಡ್ಕೊಂಡಿರ್ತೇವೆ. ಹಂಗೆ ಮಾಡಿದಾಗ ಅವ್ರಿಗೆ ಒಂದೆರಡು ಚಪಾತಿ ಮಾಡಿಕೊಟ್ಬಿಟ್ಟಿರ್ತೇನೆ ನಾನು. ನೋಡಿರಿ ಇವಾಗ ಅವ್ರ ಬಾಕ್ಸಿಗೆ ಮತ್ತು ಬೆಳಗ್ಗೆ ತಿನ್ನೋಕೆ ಎರಡಕ್ಕೂ ಚಪಾತಿ ಮಾಡತ್ತೇನೆ ನಾ ಈಗ.
ನೋಡೋಕೆ ಎಷ್ಟು ಚಂದ ಕಾಣ್ಸಕತ್ತೈತಿ ಚಪಾತಿ ಅಂತೇಳಿ. ಚಪಾತಿನಾದರೂ ಮಾಡ್ಕೋಬೋದು, ಪೂರಿನಾದರೂ ಮಾಡ್ಕೋಬೋದು ನೋಡಿರಿ. ಇದೇ ರೀತಿ ಪಾಲಕ್ ಸೊಪ್ಪು ಹಾಕಿ ನಾವು ಮಾಡ್ಕೊಂಡಿವಿ ಅಂದ್ರೆ ಗ್ರೀನ್ ಕಲರ್ ಚಪಾತಿ ಆಕ್ಕವ. ಅವು ಅಷ್ಟು ಟೇಸ್ಟು ಚಲೋ ಇರ್ತಾವೆ, ಹೆಲ್ದಿ ಮತ್ತು ನೋಡೋಕ್ಕೂ ಚಂದ ಇರ್ತಾವೆ. ಪಾಲಕ್ ಸೊಪ್ಪು ಹಾಕಿ ನಾನು ಆಲ್ರೆಡಿ ಒಂದು ವಿಡಿಯೋದೊಳಗೆ ಶೇರ್ ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ನೋಡೋಣಂತ್ರಿ, ಮತ್ತು ಯಾವಾಗಾರ ನಾನು ಮಾಡೀನಿ ಅಂದ್ರೆ ಆ ರೆಸಿಪಿನೂ ತೋರಿಸ್ತೇನೆ ನಿಮಗೆ. ಇವತ್ತು ನಮ್ಮ ಮನೆಯವ್ರ ಬಾಕ್ಸಿಗೆ ಪನ್ನೀರ್ ಮಸಾಲ, ಚಪಾತಿ ಮತ್ತು ಗೀ ರೈಸ್ ಮಾಡಿದ್ನಿ ಅವ್ರಿಗೆ. ಡೈಲಿ ಅವ್ರಿಗೂ ಚಪಾತಿ, ಪಲ್ಯ, ಅನ್ನ, ಸಾರು ತಿಂದು ಬೇಸರಾಗಿರ್ತೈತಲ್ಲ, ಯಾವತ್ತರ ಒಂದು ದಿವಸ ಈ ರೀತಿ ನಾನು ಡಿಫ್ರೆಂಟಾಗಿ ಮಾಡಿ ಕಳಿಸಿರ್ತೇನೆ. ಇವಾಗ ನಮ್ಮ ಮನೆಯವ್ರ ಬಾಕ್ಸ್ನೆಲ್ಲ ರೆಡಿ ಮಾಡತ್ತೇನೆ ನೋಡಿರಿ. ಅವ್ರದ್ದು ಒಂದು ಕ್ಯಾರಿಯರ್ ಇತ್ತಲ್ಲ, ನಾನು ಲಾಸ್ಟ್ ವೀಡಿಯೋದಲ್ಲೆಲ್ಲ ತೋರಿಸಿದ್ನಿ, ಅದು ಕ್ಯಾರಿಯರ ಮುರಿದು ಬಿಟ್ಟತಿ. ಇವಾಗ ಅದನ್ನು ರಿಪೇರಿ ಮಾಡೋಕೆ ಬರದೇ ಇರೋಂಗೆ ಮುರಿದತ್ತದು. ಇನ್ನು ಹೊಸ ತರಬೇಕು. ಆದ್ರೆ ನಾನು ಇದನ್ನು ತಂದ ಇನ್ನೂ ಒಂದು ಎರಡು ತಿಂಗಳೂ ಆಗಿಲ್ಲ, ಅಷ್ಟು ಬೇಗ ಮುರ್ಕೊಂಬಂದ್ಬಿಟ್ಟಾರ ಅವ್ರು. ಅದಕ್ಕೆ ಮನೇಲಿರೋ ಬಾಕ್ಸ್ಗಳಲ್ಲೇನ ಇವಾಗ ನಾನು ಅವ್ರಿಗೆ ಊಟ ಕಳ್ಸತ್ತೀನಿ. ಮುಂದೇನಾದರೂ ನಾನು ಹೊಸ ಡಬ್ಬಿ ತೊಗೊಂಡು ಬನ್ನಿ ಅಂದ್ರೆ ತೋರಿಸ್ತೇನೆ ನಿಮ್ಗೆ ಅವಾಗ. ಇವಾಗ ಅವ್ರ ಬಾಕ್ಸ್ನೆಲ್ಲ ಪ್ಯಾಕ್ ಮಾಡೀನಿ ನೋಡಿರಿ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನೋಡಿದ್ರಲ್ಲ, ವಿಡಿಯೋ ಏನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ. ಮತ್ತೆ ಸಿಗ್ತೀನಿ ನಾಳಿನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.